Hi everyone, welcome to my channel. ಏನಪ್ಪ ಬರೀ ರೊಟ್ಟಿನೇ ಟಿಫನ್ ಮಾಡ್ತೀವಿ ಅಂತನಾ? ಹೌದು, ನಮ್ಮ ಮನೇಲಿ ರೊಟ್ಟಿ ಅಂದರೆ ಎಲ್ಲರಿಗೂ ಸ್ವಲ್ಪ ಜಾಸ್ತಿನೇ ಇಷ್ಟ. ಹಾಗಾಗಿ ನಾನಿವತ್ತು ಬೆಂಡೆಕಾಯಿ ಪಲ್ಯ ರೊಟ್ಟಿ ಮಾಡ್ತಾಯಿದ್ದೀನಿ. ನಾನಿವತ್ತು ಜೋಳದ ರೊಟ್ಟಿ ಮಾಡ್ತಿದ್ದೀನಿ. ಬೆಂಡೆಕಾಯಿ ಪಲ್ಯಕ್ಕೆ ಅಕ್ಕಿ ರೊಟ್ಟಿನೇ ಆಗಲಿ ರಾಗಿ ರೊಟ್ಟಿನೇ ಹಾಕಿ ಅಭ್ಯಾಸ ಆಗಿತ್ತು ನನಗೆ. ಜೋಳದ ರೊಟ್ಟಿ ಫಸ್ಟ್ ಟೈಮು, ಬಟ್ ಎಕ್ಸ್ಪೆಕ್ಟೆಡ್ಗಿಂತ ತುಂಬ ಚೆನ್ನಾಗಿ ಬಂತು. ಸೇಮ್ ನಾನು ಹೇಗೆ ಅಂಬ್ಲಿ ಕಾಯಿಸ್ಕೊಂಡು ಅಕ್ಕಿ ರೊಟ್ಟಿ ತೊಡ್ತೀನಿ ಅದೇ ಥರ ಇದನ್ನು ಪೇಪರ್ ಕವರ್ ಮೇಲೆ ಆಯಿಲ್ ಹಾಕ್ಕೊಂಡು ತಟ್ಟಿ ಪ್ಯಾ ಇದ್ರ ಹಂಚ್ ಮೇಲೆ ಹಾಕಿದ್ರೆ ತುಂಬ ಚೆನ್ನಾಗಿ ಬರುತ್ತೆ ಮೆತ್ತ ಮೆತ್ತಗೆ. ಹೀಗೆ ನಾನು ನಮ್ಮನೇಲಿ ಒಂಬತ್ತು ಜನ ಇದ್ದೀವಿ. ಎಲ್ಲರಿಗೂ ರೊಟ್ಟಿ ಹಾಕಿ ಇಟ್ಟಾದಮೇಲೆ ನಮ್ಮ ಯಜಮಾನ್ರು ನನಗೆ ಪಲ್ಯ ಮಾಡೋಕ್ಕೆ ಹೆಲ್ಪ್ ಮಾಡಿದರು. ಬಟ್ ಆಲ್ಮೋಸ್ಟ್ ಅವರೇ ಪಲ್ಯ ನಾನು ಹೆಚ್ಚಿಟ್ಟಿದ್ದಷ್ಟೇ ಒಗ್ಗರಣೆ ಹಾಕ್ಬಿಟ್ರು ಅವರೇನೆ ಪಲ್ಯಕ್ಕೆ. ನನಗೆ ಅವರು ಕೆಲಸದಲ್ಲಿ ಹೆಲ್ಪ್ ಮಾಡಿಕೊಡ್ತಾರೆ ಅನ್ನೋದಕ್ಕಿಂತ ಹೆಚ್ಚಾಗಿ ಅವ್ರ ಕೇರ್ ಜಾಸ್ತಿ ಇಷ್ಟ ಆಗುತ್ತೆ. ಯಾವಾಗ್ಲೂ ಏನಾದ್ರು ಕೆಲಸ ಮಾಡ್ತಿದ್ರೆ ಬಂದು ಸಪೋರ್ಟ್ ಮಾಡ್ತಾರಲ್ಲ, ಅದಕ್ಕೆ ನನಗೆ ಖುಷಿ ಆಗುತ್ತೆ ಅವ್ರು ಕೆಲಸ ಮಾಡಿಕೊಡೋದ್ಕಿಂತ ಹೆಚ್ಚಾಗಿ. ಅವತ್ತು ಅಮಾವಾಸ್ಯೆ ಆಗಿರೋದ್ರಿಂದ ಬೇಗ ಮನೇಲೇ ಟಿಫನ್ ಮುಗಿಸಿ ನಾನು ನಮ್ಮ ಗ್ರಾಮ ದೇವತೆ ದೊಡ್ಡಮ್ಮ ಮತ್ತು ಚಿಕ್ಕಮ್ಮ ದೇವಸ್ಥಾನಕ್ಕೆ ಹೋಗೋಣ ಅಂತ ಮಾ ಡ್ರಾಪ್ ಮಾಡಿಸ್ಕೊಂಡೆ. ನಾನು ಪ್ರತಿ ಅಮಾವಾಸ್ಯೆ ಮತ್ತು ಹುಣ್ಣಿಮೆಲಿ ಹಾಗೆ ಪ್ರತಿ ಶುಕ್ರವಾರ ನಾನು ನಮ್ಮ ಗ್ರಾಮ ದೇವತೆಗೆ ಬೆಲ್ಲದ ಆರತಿ ಮಾಡ್ತೀನಿ. ಆಲ್ಮೋಸ್ಟ್ ಶುಕ್ರವಾರದೊತ್ತು ಅಥವಾ ಬುಧವಾರ ರಾಹು ಕಾಲದಲ್ಲಿ ಕಚ್ಚಿದ್ರೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ನಾನು ದೊಡ್ಡಮ್ಮನ ದೇವಸ್ಥಾನದಲ್ಲಿ ಕಚ್ಚಿ ಅಲ್ಲೇ ಪಕ್ಕದಲ್ಲೇ ನಮ್ಮ ಚಿಕ್ಕಮ್ಮ ದೇವಸ್ಥಾನ ಇದೆ. ನನಗಂತೂ ಫೇವ್ರೆಟ್ ದೇವಸ್ಥಾನ ಅಂತಲೇ ಹೇಳ್ಬೋದು. ಇನ್ನು ನಾನು ನಂಬಿರೋರು ನನ್ನ ಪ್ರೀತಿ ಗ್ರಾಮ ದೇವತೆ ಅಂತಲೇ ಹೇಳ್ಬೋದು. ನನಗೆ ಇಡೀ ವಾರದಲ್ಲಿ ಒಂದಿನ ದರ್ಶನ ಮಾಡಲಿಲ್ಲ ಅಂದರೆ ತಾಯಿದು ನನಗೆ ಏನೋ ಕಳ್ಕೊಂಡಿದ್ದೀನಿ ವಾರದಲ್ಲಿ ಅಂತ ಫೀಲ್ ಆಗುತ್ತೆ. ಅಷ್ಟು ಮನಸ್ಸಿಗೆ ನೆಮ್ಮದಿ ಮತ್ತು ಶಾಂತಿ ಕೊಡುತ್ತೆ ತಾಯಿ ದರ್ಶನ ಮಾಡಿಬಿಟ್ರಂತೂ ನನಗೆ. ಇನ್ನು ಇವ್ರಿಗೆ ಪ್ರತಿ ಅಮಾವಾಸ್ಯೆ ಹುಣ್ಣಿಮೆ ಅದಕ್ಕೆ ಮಂಗಳವಾರ, ಶುಕ್ರವಾರ, ಭಾನುವಾರದೊತ್ತು ದೇವರು ಬರುತ್ತೆ ತಾಯಿ ಚಿಕ್ಕಮ್ಮ. ಅಲ್ಲಿಂದ ಬಂದು ಮನೇಲಿ ಸ್ವಲ್ಪ ಹೊತ್ತು ಊಟ ಮಾಡಿ ರೆಸ್ಟ್ ಮಾಡ್ತಿದ್ವಿ. ಇನ್ನು ನಮ್ಮಮ್ಮ ಶಿವರಾತ್ರಿಗೆ ಅಂತ ನಾನ್ ವೆಜ್ ಬಿಟ್ಟಿದ್ದಾರೆ. ಹಾಗಾಗಿ ನಮ್ಮಪ್ಪ ಒಬ್ಬರೇ ತಿನ್ನಬೇಕು ಮನೇಲಿ, ಬಾ ಮಗಳು ನಾನ್ ವೆಜ್ ಮಾಡೋಣ ಅಂತ ಮನೆ ಹತ್ರ ಬಂದಿದ್ದರು. ನನ್ನ ಮಗನಿಗೆ ಹಾಗೆ ಚಾಕ್ಲೇಟು ಐಸ್ ಕ್ರೀಮ್ ಎಲ್ಲ ಕುಡಿಸ್ಕೊಂಡು ಅವ್ರ ತಾತನ ಲಾರಿಲಿ ಮನೆ ಹತ್ರ ಹೋದ್ವಿ. ನಮ್ಮ ಯಜಮಾನ್ರ ಮನೆಗೂ ನಮ್ಮ ಮನೆಗೂ ಹತ್ತಿರ ಆಗಿರೋದ್ರಿಂದ ಮೊಮ್ಮಗನ್ನಂತೂ ದಿನದಲ್ಲಿ ಒಂದಿನನೂ ಮಾತಾಡಿಸ್ಲಿಲ್ಲ ಅಂದರೆ ಅವ್ರಿಗೆ ಏನೋ ಮಿಸ್ ಮಾಡ್ಕೊಂಡಂಗೆ ಫೀಲ್ ಆಗ್ತಿರುತ್ತೆ. ಇನ್ನು ನಮಗೆ ಚಿಕನ್ ಮಾಡಲಿ ಮಟನ್ ಮಾಡಲಿ ಕಡುಬು, ರೊಟ್ಟಿ ಹಾಗೆ ಚಪಾತಿ ಇಲ್ಲ ಪರೋಟ ಇದ್ದರೆ ನಾನ್ ವೆಜ್ಜು ಕಂಪ್ಲೀಟ್ ಆಗುತ್ತೆ ಅಂತ. ನಮಗೆ ಸಾರ್ಗಿಂತ ರೋಸ್ಟ್ಗಳೇ ಜಾಸ್ತಿ ಇಷ್ಟ ಚಿಕನ್ನಲ್ಲಿ. ಹಾಗಾಗಿ ಅಮ್ಮ ರೋಸ್ಟ್ ಮಾಡಿ ರೊಟ್ಟಿ ಮಾಡಿ ಪರೋಟ ಮಾಡಿದರು. ಯಾವುದನ್ನೇ ಫಸ್ಟ್ ಮಾಡಲಿ ಮನೇಲಿ ಅತ್ತೆಯರು ಮಕ್ಳಿಗೆ ಮಗಳಿಗೆ ಕೊಡೋದಕ್ಕಿಂತ ಹೆಚ್ಚಾಗಿ ಅಳಿಮಯ್ಯ ಇದ್ದರೆ ಅವ್ರಿಗೆ ಆರೈಕೆ ಮಾತ್ರ ಚೆನ್ನಾಗಿ ಮಾಡ್ತಾರೆ. ಅಲ್ಲಿಂದ ನಾ ಡೈರೆಕ್ಟ್ ಊಟ ಎಲ್ಲ ಮುಗಿಸ್ಕೊಂಡು ನಾವು ಮನೆಯಲ್ಲಿ ಸ್ವಲ್ಪ ಹೊತ್ತು ಮಾತುಕತೆ ಮಾಡಿಕೊಂಡು ಸ್ವಲ್ಪ ಹೊತ್ತು ಅಲ್ಲೇ ಟೈಮ್ ಸ್ಪೆಂಡ್ ಮಾಡಿ ಮಾತಾಡಿಕೊಂಡು ಮನೆಗೆ ಹೊರಟ್ವಿ. ಒಂದು ರಿಸ್ಕ್ ಏನಂದ್ರಪ್ಪ, ತಾತನ ಮನೆಗೆ ಹೋದರೆ ಊಟ ಆರಾಮಾಗಿ ಸಲೀಸಾಗಿ ಮಾಡಿಸ್ಕೊಂಡು ಮನೆಗೆ ಕರ್ಕೊಂಬರ್ಬೋದು. ಇನ್ನು ತಾತ ಅಜ್ಜಿಗೆ ಮೊಮ್ಮಗ ಹೊರಟ ಅನ್ನೋ ಫೀಲ್ ಕಡೆ ಒಂದು ಕಡೆ ಆದರೆ ನನಗೆ ಅಯ್ಯೋ ಮನೆ ಬಂತಲ್ಲಪ್ಪ, ಅಪ್ಪನ ಮನೆಯಿಂದ ತಾ ಗಂಡನ ಮನೆಗೆ ಬರೋದು ಅಂದರೆ ಏನೋ ಒಂಥರ ಫೀಲ್ ಆಗ್ತಿರುತ್ತೆ. ಅಲ್ಲಿ ಆರಾಮಾಗಿ ತಿನ್ಕೊಂಡು ಉಣ್ಕೊಂಡು ಇದು ಕೂತ್ಕೊಬಿಡ್ತೀವಿ. ಬಟ್ ಇಲ್ಲಿ ಕೆಲಸ ಮಾಡಬೇಕು ಅಂತ ಫೀಲ್ ಅನ್ನೋದು ಒಂದು ಬಿಟ್ಟರೆ ಇನ್ನೇನು ಪ್ರಾಬ್ಲಮ್ ಇರಲ್ಲ.
ಇನ್ನು ನಾವು ಬರ್ತಾ ಹಾಗೆ ಕೆಲವು ಹಣ್ಣುಗಳೆಲ್ಲ ಖಾಲಿಯಾಗಿತ್ತು, ಹಣ್ಣು ತೊಗೊಂಡು ಇನ್ನು ಮನೆಗೆ ಸಾಮಾನು ಬೇಕಿತ್ತು, ಸಾಮಾನೆಲ್ಲ ತೊಗೊಂಡು ಬಂದ್ವಿ. ಇದಿಷ್ಟು ನನ್ನ ವೆಡ್ನೆಸ್ಡೇ ವ್ಲಾಗ್ ಆಗಿದ್ದರೆ ನೆಕ್ಸ್ಟ್ ವ್ಲಾಗ್ನ ಅಪ್ಲೋಡ್ ಮಾಡ್ತೀನಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. Thank you all.